ದಿನಕ್ಕೆ ನಾನು ಕಡಿಮೆ ಅಂದ್ರೂ ನಾಲ್ಕರಿಂದ ಐದು ಲೀಟರ್ ಕುಡಿತೀನಿ, ಎದ್ದ ತಕ್ಷಣ ನಾನು ಒಂದು ಲೀಟರ್ ನೀರು ಕುಡಿದ್ಬಿಡ್ತೀನಿ ಅಂತ ಹೇಳ್ತಾರೆ. ಈಗ ಏನಾಗಿದೆ, ಕೆಲವೊಮ್ಮೆ ನಾವು ಈ ಥರ ಪೇಷಂಟ್ಸಲ್ಲಿ ಉಸಿರಾಟಕ್ಕೆ ಸಮಸ್ಯೆ ಆಗ್ಬಿಟ್ಟು ಬಂದ್ಬಿಡ್ತಾರೆ ನಮ್ಮ. ಸೊ ಇದರಲ್ಲಿ ಎರಡು ಸಾಮಾನ್ಯವಾಗಿ ಆಗಿರುವಂಥ ಪ್ರಾಬ್ಲಮ್ ಅಂದರೆ, ಒಂದು ಇದರ ಹಾರ್ಟಲ್ ಪ್ರಾಬ್ಲಮ್ ಇರುತ್ತೆ, ಇಲ್ಲ ಕಿಡ್ನಿಯಲ್ಲಿ ಪ್ರಾಬ್ಲಮ್ ಇರುತ್ತೆ. ಗೊತ್ತಿರೋದಿಲ್ಲ, ನೋಡಿರಲ್ಲ, ಚೆಕ್ ಮಾಡಿರಲ್ಲ. ಸೊ ಹಾಗಾಗಿ ಕಿಡ್ನಿ ಲೈಕ್ ಎಸ್ಪೆಷಲಿ ಡಯಾಬಿಟಿಕ್ಸ್ ಅಲ್ಲಿ ಸೊ ಚೆಕ್ ಮಾಡಿರಲ್ಲ, ಹಾರ್ಟಲ್ಲಿ ವೀಕ್ನೆಸ್ ಇರುತ್ತೆ ಗೊತ್ತಿರಲ್ಲ, ಇಲ್ಲ ಕಿಡ್ನಿಯಲ್ಲಿ ವೀಕ್ನೆಸ್ ಇರುತ್ತೆ ಗೊತ್ತಿರಲ್ಲ. ನೀರು ಯಾವಾಗ ತಗೋತಾ ಇರ್ತಾರೆ, ಮುಂಚೆ ಅವ್ರ ಕಿಡ್ನಿ ಚೆನ್ನಾಗಿದ್ದಾಗ ಅದು ನೀರು ದೇಹದಿಂದ ಹೊರಗೆ ಹಾಕ್ತಾ ಇರುತ್ತೆ. ಬಟ್ ಯಾವಾಗ ಅವ್ರ ಕಿಡ್ನಿ ವೈಫಲ್ಯತೆ ಸ್ಟಾರ್ಟ್ ಆಗಿದೆ ಅವ್ರಿಗೆ ಗೊತ್ತಿರಲ್ಲ. ಸೊ ಕ್ರಮೇಣವಾಗಿ ನೀರು ಅಕ್ಯುಮುಲೇಟ್ ಆಗ್ತಾ ಇರುತ್ತೆ, ದೇಹದಲ್ಲಿ ಶೇಖರಣೆ ಆಗ್ತಾ ಇರುತ್ತೆ. ಒಂದಿನ ಅದು ಏನಿರುತ್ತೆ, ನೀರು ಜಾಸ್ತಿ ಆಗಿ ಉಸಿರಾಟಕ್ಕೆ ಸಮಸ್ಯೆ ಆಗಿ ನಮ್ಮ ಹತ್ರ ಬಂದ್ಬಿಡ್ತಾರೆ, ಇಲ್ಲ ಕಾಲಲ್ಲಿ ಊತ ಇದೆ ಅಂತ ಬರ್ತಾರೆ. ಹೀಗೆ ಬರುವಂಥ ಸಾಧ್ಯತೆಗಳಿರುತ್ತೆ. ನೀರನ್ನ ನೀವು ತುಂಬಾ ಕಡಿಮೆನೂ ತಗೊಳ್ಳೋದು ಒಳ್ಳೇದಲ್ಲ. ಸೊ ಐಡಿಯಲಿ ನಾನು ಹೇಳ್ದ ಹಾಗೆ ಎರಡೂವರೆಯಿಂದ ಮೂರು ಮೂರುವರೆ ಲೀಟರ್ ಅಷ್ಟು ನೀರು ಸಾಮಾನ್ಯವಾಗಿ ಎಲ್ಲರಿಗೂ ದಿನಕ್ಕೆ ಸಾಕು. ಅನ್ಲೆಸ್ ನೀವೇನೋ ಫೀಲ್ಡಲ್ಲಿ ವರ್ಕ್ ಮಾಡಿ ಎಕ್ಸೆಸಿವ್ ಸ್ವೆಟಿಂಗ್ ಆಗ್ತಿಲ್ಲ, you are sports man or you are going to gym and you are sweating excessively, ಆ ಥರ ಇದ್ದಿದ್ದ ಸಂದರ್ಭದಲ್ಲಿ maybe you may have to drink little bit more water or electrolytes, but otherwise it is not needed. But most important ಇದರಲ್ಲಿ ಅಂದರೆ, ನಿಮಗೆ ಕಿಡ್ನಿ ಸಮಸ್ಯೆ ಕಂಡು ಬಂದಿದ್ದಲ್ಲಿ definitely fluid restriction, unless there is a specific instruction. Maybe ಕೆಲವೊಂದು ಇನ್ಫೆಕ್ಷನ್ ಪದೇ ಪದೇ ಆಗುವಂಥ ವ್ಯಕ್ತಿಗಳಲ್ಲಿ ಇರ್ಬೋದು, ಇಲ್ಲ ನಾನು ಹೇಳಿದಾಗ ಎ ಡಿ ಪಿ ಕೆ ಡಿ ಅಂದ್ರೆ ಸಿಸ್ಟ್ ಕಾಯಿಲೆಗಳಲ್ಲಿ ಇರ್ಬೋದು. ಅದರ ಹೊರತಾಗಿ ಯೂಶಲಿ ನಾವು ಫ್ಲೂಯಿಡ್ಸ್ನ ರಿಸ್ಟ್ರಿಕ್ಟ್ ಮಾಡಬೇಕಾಗತ್ತೆ.